ಗೋವಿಂದ ಗೌಡ್ರೆ, ಗೋವಿಂದ ಗೌಡ್ರೆ,
ಓಹೋ, ಬನ್ನಿ ಬನ್ನಿ ಶಾಸ್ತ್ರಿಗಳೇ, ಬನ್ನಿ ಬನ್ನಿ, ಕೂತ್ಕೊ ಬನ್ನಿ. ಏನು ಈ ಸತಿನೂ ಬರೇ ಕೈಲಿ ಬಂದಿದ್ರು ಅಥವಾ ಏನಾದ್ರು ವಿಷಯ?
ಏನ್ ಗೌಡ್ರೆ ಹೀಗೆ ಹೇಳ್ತಿದ್ದೀರಾ? ಚಿನ್ನ ಚಿನ್ನ ತಂದಿದ್ದೀನಿ ಗೌಡ್ರೆ.
ರೀ ಚಿನ್ನ ತಂದ್ರೆ ಸಾಲ್ದು ರೀ, ನಮ್ಮ ಮನೆಗೆ ಅಪರಂಜಿ ತರಬೇಕು. ಏನು
ನೀವ್ ಅಂದ್ಕೊಂಡಂಗೆ ಅಪರಂಜಿನೇ ತಂದಿದ್ದೀನಿ.
ಶಾಸ್ತ್ರಿಗಳೇ, ಜಾತಕ ಪಾತಕ ಏನಿದ್ರು ಅವಳ ಕೈಲಿ ಕೊಡಿ, ಹುಡುಗಿಯರ್ ಫೋಟೋ ಏನಿದ್ರು ನನ್ನ ಕೈಲಿ ಕೊಡಿ.
ಫೋಟೋ ನೋಡಿ ಒಪ್ಕೋಬೇಕಾಗಿರೋದು ನಿಮ್ ಮಗ, ನೀವಲ್ಲ.
ಅದ್ ನನ್ಗೂ ಗೊತ್ತು, ಅವನ್ಗೆ ಎಂತ ಹೆಣ್ ಬೇಕು ಅಂತ ಸೆಲೆಕ್ಷನ್ ಮಾಡೋದು ನನ್ ಡ್ಯೂಟಿ.
ನಿಮ್ ಸೆಲೆಕ್ಷನ್ ನಿಮ್ ಮಗ ಒಪ್ಕೋಬೇಕಲ್ಲ.
ಯಾಕಪ್ಪ ಕಿಲ ಅಲ್ಲ ಕಣೆ, ನನ್ ಸೆಲೆಕ್ಷನ್ ನೀನು ಹೆಂಗಿದ್ಯಾ?
ಸರಿಯಾಗಿ ಹೇಳಿದ್ರಿ ಗೌಡ್ರೆ. ಫೋಟೋಗಳು ತಂದಿದ್ದೀನಿ, ತಗೊಳ್ಳಿ.
ಗಿರ್ಜಾ, ನಮ್ಮ ರಂಗವನ್ ಮಗಳಿದ್ದಂಗಿಲ್ವಾ
ಹ್ಮ್ ಏ, ಇದ್ರ ಮೂತ್ಕೆ ಚಂದಕ್ಕಿಲ್ಲ.
ಇವಳು?
ಪ್ಯಾಂಟುಗಳ ಹುಡುಗಿ ನಮ್ಮ ಮನೆಗ್ ಬದುಕ್ ಮಾಡಾಳ.
ಹಾ, ನಿಜವಾಗ್ಲೂ ಚೆನ್ನಾಗವಳು ಕಣೆ ಇವಳು.
ಯಪ್ಪ, ನೀವು ಕಟ್ಕೊಳ್ಳಿ.
ಹ್ಮ್
ಹೋಗ್ಬಿಟ್ ಬನ್ನಿ ಶಾಸ್ತ್ರಿಗಳೇ.
ಗೌಡ್ರೆ, ನಾನು ನಿನ್ ಬರ್ಲಾ?
ಆ ಮೋ ಗೊತ್ತಾಯ್ತು. ಹ್ಮ್ ಆ
ಹ್ಮ್ ಹ್ಮ್
ರೇ, ಒಳ್ಳೆ ಹೆಣ್ ತೋರಿಸ್ತೀನಿ ಒಳ್ಳೆ ಹೆಣ್ ತೋರಿಸ್ತೀನಿ ಅಂತ ಐದಾರು ಕಿಂತ ದುಡ್ಡು ಕಿತ್ಕೊಂಡು ಹೋಗ್ಬಿಟ್ಟಿದ್ರೆ ಗೊತ್ತಾಯ್ತಾ? ಅಪರಂಜಿ ಅಂತ ಹೆಣ್ ತೋರಿಸಿ ನಮ್ಗೆ ಒಪ್ಪಿಗೆ ಆಗೋರ್ಗು ಒಂದ್ ರೂಪಾಯಿ ಕೊಡಕ್ಕಿಲ್ಲ. ಆಮೇಲೆ ಬೇಕಾದ್ರೆ ಕೈ ಬೆಚ್ಚಗೆ ಮಾಡ್ತೀನಿ, ಹೋಗ್ಬಿಟ್ ಬನ್ನಿ. ಹೆಂಗೆ
ಹ್ಮ್
ಗಿರ್ಜಾ, ಈ ಮಾದೇವಂತ ಅವನ ಜೊತೆ ಓರಿ ತಗೊಂಡಿದ್ವಲ್ಲ, ಮಹಾನ್ ಮೈಗಳ ಜಾತಿವು ಇದು, ಅಮೃತ್ ಮಹಲ್ ಜಾತಿ ಅಂತ ಹೇಳಿ ನಮಗೆ ಮೋಸ ಮಾಡ್ಬಿಟ್ಟ ಅವೇಗ್ ನನ್ ಮಗ.
ಹ್ಮ್ ಹ್ಮ್ ಅಯ್ಯೋ, ಅವನ ಥರನೇ ಅದೂನು.
ಏನ್ಲಾ ಏನ್ ಮಾಡ್ತಿದೆ?
ಅಪರೇ ಅಪರೇ
ತೆನೆ ಎಲ್ಲ ನೆಲ ಕಚ್ಚದೆ, ಅದನ್ನೇತ್ ಗುಜ್ಜ ಕಟ್ಲಾ? ಹಾ,
ಅಪರೇ, ಮನೇಲಿ ಬೋ ತೊಂದರೆ ಆಗ್ಬಿಡದೆ, ನನಗೊಂದು ಎರಡು ಸಾವಿರ ರೂಪಾಯಿ ಸಾಲ ಕೊಟ್ಬಿಡಿ, ಮುಂದಕ್ಕೆ ನನ್ನ ಸಂಬಳದಲ್ಲಿ ಮುರ್ಕವ್ರಂತೆ.
ಹ್ಮ್
ಸಂದಾಗ ಹೇಳ್ದೆ, ಹಳೆ ಸಾಲಲ್ಲಿ ಬೆಡ್ದಂಗ್ ಕೂತದೆ, ಮತ್ತೆ ಸಾಲ ಕುಡಿತ ಕೇಳ್ತಿದೆಯಲ್ಲ, ನಿನ್ಗೇನಾದ್ರು ಬುದ್ಧಿದ್ದದ?
ಅದು ಹಂಗಲ್ಲ ಅಪ್ಪವ್ರೆ, ಮನೇಲಿ ಹೆಂಗಸ್ರು ತುಂಬಾ ವೀಕ್ ಆಗ್ಬಿಟ್ಟು ಆಸ್ಪತ್ರೆ ಸೇರ್ಬಿಟ್ಟವ್ರೆ. ಡಾಕ್ಟ್ರ್ ಎರಡ್ ಸಾವಿರ ರೂಪಾಯಿ ಕೇಳ್ತವ್ರೆ, ನೀವ್ ಹೆಂಗಾರ ಮಾಡಿ ಎರಡ್ ಸಾವಿರ ರೂಪಾಯಿ ಕೊಡ್ಲೇಬೇಕು ಅಪ್ಪವ್ರೆ, ಇಲ್ಲಂದ್ರೆ ನನ್ನ ಹೆಂಡತಿ ಕೈ ಬಿಟ್ಟು ಹೋಯ್ತಾಳೆ ಅಪ್ಪವ್ರೆ.
ಆಯ್ತು ಬಿಡ್ಲಾ, ಯಾಕೆ ಹಿಂಗ್ ಹೇಳ್ತಿದೆ? ನೀನ್ ನನ್ನ ಹತ್ರ ಇಪ್ಪತ್ತೈದು ವರ್ಷದಿಂದ ಗೇಯ್ತಾ ಇದ್ಯಾ, ಇದನ್ನೆಲ್ಲ ಎತ್ತಿ ಕಂತೆ ಕಟ್ಬಿಟ್ಟು ಮಂತಕ್ ಬಾ ಕೊಡ್ತೀನಿ.
ಆಹಾ, ಭಾಳ ಚೆನ್ನಾಗೈತೆ ಕಣ್ರಿ.
ಆಗ್ಲಿ ಅಪ್ಪವ್ರೆ.
ಯಾಕೆ
ಇದಕ್ಕೆ ನೀವು ತೋಟಕ್ಕೆ ಬರಬೇಡಿ ಅನ್ನೋದು. ಅವ್ನು ಕೇಳ್ದ ನೀವು ಕೊಟ್ಬಿಡಿ. ಹಿಂಗೆ ಮಾಡ್ತಾ ಇದ್ರೆ ನಮ್ಮನೆ ಗುಡ್ಸ್ಗುಂಡ ಅಂತ ಆಗೋಯ್ತದೆ.
ನೋಡ್ ಗಿರ್ಜಾ, ನಮ್ಮ ಹತ್ರ ಬದುಕ್ ಮಾಡವು ಅಂದ್ರೆ ನಮ್ಮ ಮಕ್ಳಿದ್ದಂಗೆ, ಅವು ಕಷ್ಟ ಸುಖ ನಮ್ಮ ಹತ್ರ ಹೇಳ್ಕಂತಲ್ಲ, ಇನ್ಯಾರ ತಾವ್ ಹೇಳ್ಕಂತ ಹೇಳು?
ನಿಮ್ಮ ಹತ್ರ ಹೇಳೋದು ಒಂದೇ, ಆ ಕೋಣನ್ ಮುಂದೆ ಕಿಂದ್ರಿ ಬಾರ್ಸೋದು ಒಂದೇ.
ಏ ಯಾವನವನು ತೋಟಕ್ಕೆ ದನ ಬಿಟ್ಟಿರೋನು, ಅದೇ ನೋಡಿ ಹೊಸಿಯ.
ಏ, ಯಾವಲ್ಲ ಅವನು? ಅಟ್ಲ ಅಟ್ಲ ಕಡೆ
ಏಯ್ ಆವೇಗಿಂತಂದು ಅವಳ ಎದುರುಗಡೆ ದುಡ್ಡು ಕೇಳಬಾರ್ದು ಅನ್ನೋದು ಜ್ಞಾನ ಮಾಡುವ ನಿಮ್ಗೆ. ಇನ್ ಯಾವಾಗ ಬುದ್ಧಿ ಕಲ್ತ್ಕೋತಿರೋ?
ಮರ್ತೋಯ್ತ್ಕೊಂಡ್ ಬುದ್ಧಿ, ಇನ್ಮೇಲೆ ಕೇಳಕ್ಕಿಲ್ಲ.
ಒಂದಕ್ಕಿಂತ ಒಂದ್ ಚೆನ್ನಾಗಿದೆ ಕಣ್ರಿ. ಹ್ಮ್
ಅಪ್ಪ, ಅಮ್ಮ, ನಾನು ಕಾಲೇಜಿಗೆ ಬರ್ತೀನಿ.
ಬಾರ ಮಗ,
ಇದ್ಯಾಕ್ಲ ಹಿಂಗ ಅವಸರ ಬರ್ತಿದೆ? ಕುಂತ್ಕೋ, ಒಸಿ ಮಾತಾಡೋದೈತೆ.
ಕುತ್ಕ ಕುತ್ಕ.
ಹ್ಮ್
ಮಗ, ಹುಡ್ಗಿರ್ ಫೋಟೋಗಳು ನಿನ್ಗೆ ಅಂತ ಬಂದಿರೋದು. ಯಾರ್ ಒಪ್ಕೋತೆ ಹೇಳ್ಬಿಡು.
ಅಮ್ಮ
ಆ ಹುಡ್ಗಿನ್ ತಂದು ನಿನ್ಗೆ ಮದ್ವೆ ಮಾಡ್ದಿ ಅಂತ ತಿಳ್ಕೊ.
ಅಮ್ಮ, ಮೊದಲು ನಾನು ಕೆಲ್ಸಕ್ಕೆ ಸೇರ್ಕೋಬೇಕು, ಆಮೇಲೆ ಮದುವೆ ವಿಚಾರ.
ಹಂಗಂದ್ಬಿಟ್ರೆ ಹೆಂಗೆ? ಮೊದ್ಲು ಫೋಟೋ ನೋಡು.
ಏಯ್, ಫೋಟೋ ನೋಡಿ ಮುಂಚೆ ಸೆಲೆಕ್ಷನ್ ಮಾಡೋದ್ ಕಲ್ತ್ಕೋ.
ಏ ನೀವು ಸುಮ್ಮನೆ ಇರಿ, ಮೊದ್ಲು ಫೋಟೋ ನೋಡ್ಲಿ. ಓ, ಈ ಹುಡುಗಿ ಇಷ್ಟನಾ?
ಹ್ಮ್
ಏ ಅದು ಚಂದಕ್ಕೆ ತಗನ್ಲ.
ಹ್ಮ್ ಒಂದ್ ಹುಡುಗಿನೂ ಲಕ್ಷಣವಾಗಿಲ್ಲಮ್ಮ.
ಅಯ್ಯೋ
ಹಂಗಂತ ಸುಮ್ಮನೆ ಕೂತ್ಕೊಳಕ್ ಆಯ್ತದ? ಶಾಸ್ತ್ರಿಗಳ ಕೈತಿದ್ದ ಇಷ್ಟೊಂದು ಫೋಟೋ ತರ್ಸಿದ್ವಿ, ಒಂದು ಒಪ್ಕೊಂಡ್ರಾಯ್ತು.
ಏನು ಒಪ್ಕೊಳ್ಳೋದಪ್ಪ, ಇದ್ರಲ್ಲಿ ಯಾರಾದ್ರೂ ಒಬ್ರು ಲಕ್ಷಣವಾಗಿದ್ರೆ ತಾನೇ ಒಪ್ಕೊಳ್ಳೋಕೆ.
ಏ ನೀನೆಂತ ಹುಡುಗಿ ಬೇಕಲ್ಲ ನಿಂಗೆ?
ನೀನ್ ಕೆಲ್ಸಕ್ಕೆ ಸೇರ್ಕೊಂಡು ಮದ್ವೆ ಆಗ್ತೀನಿ ಅಂತ ಒಪ್ಪಿಗೆ ಕೊಡೋರ್ಗು ಸುಮ್ಮನೆ ಕೂತ್ಕೊಳಕ್ ಆಯ್ತದ ಅಲ್ವಾ ಗಿರ್ಜಾ?
ಹಾ ಅಲ್ವಾ ಮತ್ತೆ?
ಆದಷ್ಟು ಬೇಗ ಒಂದು ಹುಡುಗಿ ನೋಡ್ಬಿಟ್ಟು ಸೆಲೆಕ್ಷನ್ ಮಾಡ್ಬಿಡು.
ಹ್ಮ್.
ಆದ್ರೆ ಹುಡುಗಿನ ಹುಡ್ಕೋ ತೊಂದ್ರೆನ ಮಾತ್ರ ನೀವು ತಗೋಬೇಡಿ, ಅದನ್ನ ನಾನ್ ನೋಡ್ಕೋತೀನಿ. ಹಾಗಿದ್ರೆ ನಾನು ಕಾಲೇಜ್ ಹೋಗಿ ಬರ್ಲಾ?
ಏಯ್ ಏ ವಿಜಿ,
ಅಲೆ ಲೇ ವಿಜಯ್, ಅಲೆ ಇವನು
ಅಯ್ಯೋ ಏನ್ರಿ ಇದು?
ನಿಂತರ ಒಸಿ ತರಲೆ ಕಣ ಅವನು.
ಜಲ್ ಜಲ್ದಿ ತೆಂಗಿನಕಾಯಿ ಸುಲಿಲ್ಲ, ಲಾರಿ ಬರ್ತದೆ, ಬೇಗ ಚೀಲ ಮಾಡಿ ಲೋಡ್ ಮಾಡಿ ಕಳಿಸ್ಬೇಕು.
ಅಮ್ಮ, ಇದೇನು ಅಪ್ಪನ ಹಿಂದೆ ಇದೆಯಲ್ಲ?
ಹ್ಮ್.
ಲೇ ಬೇಕು ನನ್ನ ಮಗನೇ, ನನ್ನ ಜೊತೆ ಯಾವಾಗ್ಲೂ ಇರ್ಲಿ ಅಂತಾನೆ ಕಂಡ ನಿಮ್ಮಮ್ಮನ ಮದ್ವೆ ಆಗಿದ್ದು.
ಓಹೋ, ಏನು ಪ್ರೀತಿ ಉಕ್ಕಿ ಹರಿತಾ ಐತೆ. ಹಂಗೇನಿಲ್ಲಪ್ಪ, ನಿಮ್ಮಪ್ಪ ಕೇಳ್ಕೇಳ್ದವ್ರಿಗೆ ಸಿಕ್ ಸಿಕ್ದಂಗೆ ಜೇಬಿಂದ ಎತ್ತಿ ಎತ್ತಿ ಕೊಡ್ತಾರಲ್ಲ, ಆಮೇಲೆ ನಿಮ್ಮಿಬ್ಬರಿಗೂ ಬರೀ ಕೈಯೇ.
ಅಯ್ಯೋಯ್ಯೋ, ಎಲ್ಲಾದ್ರೂ ತಾಯಿ ಮಗನ ಕೈನ ಬರೀ ಕೈ ಮಾಡಿದ್ರೆ ನಾನು ಸುಮ್ಮನೆ ಬಿಡ್ತೀರಾ? ಲೇ, ಹೋದ್ ಜನ್ಮದಲ್ಲಿ ನಿಮ್ಮ ಅಮ್ಮನ ಋಣ ತಿಂದಿದ್ದೆ, ಈ ಜನ್ಮದಲ್ಲಿ ತೀರ್ಸಕ್ಕೆ ನಿಮ್ಮ ಅಮ್ಮನ ಕಟ್ಕೊಂಡಿರೋದು.
ಅಮ್ಮ ಅಮ್ಮ ಸ್ವಲ್ಪ ಈ ಕಡೆ ಬಾಮ್ಮ, ಬಾ ಅಮ್ಮ.
ಏನಪ್ಪ
ಏನದು ಅವ್ವ ಮಗನ ಗುಸ್ಗುಸು?
ಗುಸ್ಗುಸು ಇಲ್ಲ ಪಿಸ್ ಪಿಸು ಇಲ್ಲ, ನೀವು ಸ್ವಲ್ಪ ಸುಮ್ಮನೆ ಕೂತ್ಕೊಳ್ಳಿ.
ಅಮ್ಮ ನೀನ್ ಬಾ ಅಮ್ಮ.
ಹ್ಞೂ ಆಯ್ತು ತಗೊಳ್ಳಿ,
ಅಮ್ಮ, ನಾನು ಹೇಳಿದ್ನಲ್ಲ ಕಾಲೇಜ್ನೆಲ್ಲ ಲತಾ ಅಂತ ಹುಡುಗಿ, ಆ ಹುಡುಗಿನ ನಾನು ಲವ್ ಮಾಡ್ತಿರೋದು, ಅವಳನ್ನೇ ಮದುವೆ ಆಗ್ತೀನಿ ಕಣಮ್ಮ.
ಏನಪ್ಪ? ಹ್ಮ್, ಈಗ್ಲಾ ಹೋಗ್ತೀಯಾ?
ಹ್ಮ್
ಅಯ್ಯೋ, ಏನ್ರಿ ಬರೀತಾ ಇದ್ದೀರಾ?
ನನ್ ಜಾತಕ ಬರ್ಕಂತ ಇದ್ದೀನಿ, ಎಷ್ಟು ಮಾಡಿದರು ಮುನ್ನ ತಾ ಕೇಳಿ ಪಡೆದು ಬಂದಷ್ಟೇ ಅಂತ.
ಆ ಬ್ರಹ್ಮನ ಬರ್ದ್ ಕಳ್ಸಿದ್ದಾನಲ್ಲ ನಿಮ್ ಜಾತಕನ, ನೀವೇನ್ ಬರೆಯೋದು?
ಆ ಅದ್ ಸರಿ, ನೀನೇನ್ ಕುಡಿತಾ ಇರೋದು?
ಕಾಪಿ.
ಗಂಡ ಆಗ್ಲೂ ರಾತ್ರಿ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಲೆಕ್ಕ ಬರಿತಾವ್ನೆ, ಒಂದ್ ಲೋಟ ತಂದ್ಕೊಡ್ಬೇಕು ಅಂತ ಜ್ಞಾನ ಇಲ್ದಲೆ ಒಳ್ಳೆ ಎಮ್ಮೆ ಮೊಸರು ಕುಡ್ದಂಗ್ ಕುಡಿತಾ ಇದೆಯಲ್ಲ.
ಹ್ಮ್. ಅಯ್ಯೋ, ನಿಮ್ಗೆ ಆವಾಗ ಕಾಪಿ ತಿನ್ಕೊಬಿಟ್ಟು ಗಂಡನ್ ಕಳ್ಕೊಂತೀರಾ?
ಯಾಕೆ, ಏನಾಗೈತ್ ನಂಗೆ ರೋಗ?
ಓ, ನಿಮ್ಗೆ ಶುಗರ್ ಇಲ್ವಾ?
ಯಾಕೆ ಬಂದೈತೆ ಹೇಳು?
ಯಾಕೆ ಹಿಂಗ್ ತಿನ್ಬಿಟ್ಟು ತಿನ್ಬಿಟ್ಟು ಕೂತ್ಕೊಳ್ಳೋದಕ್ಕೆ?
ಅಯ್ಯಯ್ಯಯ್ಯಯ್ಯ, ಅದಕ್ಕೆಲ್ಲ ಬಂದಿರೋದು. ನೀನು ನನ್ನ ತಲೆಗೆ ಟೆನ್ಷನ್ ಕೊಡ್ತಾ ಇದೆಯಲ್ಲ, ಅದಕ್ಕೆ ಬಂದಿರೋದು, ಗೊತ್ತಾಯ್ತಾ?
ಓ ಹೌದೌದೌದೌದು, ಬಹಳ ಟೆನ್ಷನ್ನು.
ಬಿ ಪಿ ಯಾಕೆ ಬಂದೈತೆ ಹೇಳು? ತಾಮ್ರ ದಂಡೆಲಿ ನೀರಿಟ್ಟು ಕುಡ್ಸೋಳು ನಮ್ಮವ್ವ, ನೀವ್ ಅದೆಂತದೋ ಟೀಲಿದ್ದು ಅಂತ ನೀರ್ ಕುಡ್ಸಿ ಕುಡ್ಸಿ ನಮ್ಗೆ ಈ ಬಿ ಪಿ ಬಂದಿರೋದು.
ಹ್ಮ್, ಮಾಡ್ಕೆ ತಂದಿಡ್ತೀನಿ ಬಿಡಿ.
ಏ ಅಲ್ಲ, ಹೆಂಗ್ ಹೆಂಗ್ ಎಣಿಸಿದ್ರು ಸಾವಿರ ರೂಪಾಯಿ ಐತೆ, ಇನ್ನು ಐನೂರು ರೂಪಾಯಿ ಎಲ್ಲ ಹಾಳಾಗೋಯ್ತು ಅಂತ.
ಅಯ್ಯ, ಹಳ್ಳಿ ಜನಕ್ಕೆಲ್ಲ ಕರೆದು ಕರೆದು ಕೊಡ್ತೀರಲ್ಲ, ಯಾವ ತರ ವಾಪಸ್ ಇಸ್ಕೊಂಡಿದ್ದೀರ ನೀವು? ಆ ರಂಗನ್ ಕೊಟ್ರಿ ಇಸ್ಕೊಂಡ್ರ?
ಆ ಇಲ್ಲ ಲೇ, ಇಸ್ಕಂದಿಲ್ದಿದ್ರೆ ಏನೈತೆ?
ಆ ಬಾಬು ಕೊಟ್ರಿ ಇಸ್ಕೊಂಡ್ರ?
ಎಷ್ಟು ಕೊಟ್ಟಿದ್ದೀನಿ ಅಂತ ತಲೆ ಒಳಗೆ ಲೆಕ್ಕ ಐತೆ, ಜೋಬಲ್ಲಿ ಎಷ್ಟೈತೆ ಅಂತಾನು ತಲೆ ಲೆಕ್ಕ ಐತೆ. ಈಗ ಇರೋರಿಬ್ರು ಕತ್ತೋರು ಯಾರು?
ಏ ಕದ್ದೋರಂದ್ರೆ ನಾ ಕದ್ಕೊಂಡ ಅವರು?
ಲೇ, ನೀನ್ ಕತ್ತಿದ್ಯಾ ಅಂತ ನಾನು ಹೇಳ್ತಾ ಇಲ್ಲ, ಮರ್ಯಾದಿಂದ ಮಾತಾಡೋ. ಒಳಗೆ ಹಾಕಿದ್ರು ಹಳದ ಹಾಕು ಅಂತ ನಮ್ಮವ್ವ ಗಾದೆ ಹೇಳ್ತಿದ್ಲು.
ಹೌದೌದು, ಒಳಗೆ ಹಾಕೋದನ್ನ ಅಳ್ದಾಕಿ, ಹಳ್ಳಿಲ್ ಕೊಟ್ಟವ್ನ ಕೇಳ್ಬೇಡಿ ಅವರು.
ಅಮ್ಮ
ಆಹಾ, ಬಂದ್ಬಿಟ್ಟ ನೀ ಸುಪುತ್ರ ಅಮ್ಮ ಅಂತ ಕೇಳು.
ಬರ್ಲ ಮಗ.
ಅಮ್ಮ ಸ್ವಲ್ಪ ಆ ಕಡೆ ಬಾ ಅಮ್ಮ, ಸ್ವಲ್ಪ ಆ ಕಡೆ.
ಏನಪ್ಪ? ಎಲ್ಗೋ
ದುಡ್ಡು ಬೇಕಾಗಿತ್ತಮ್ಮ ನನಗೆ.
ಎಷ್ಟೋ?
ಒಂದ್ ಸಾವಿರ.
ಒಂದ್ ಸಾವಿರ ಅಷ್ಟೇನಾ?
ಹಾ,
ಆಹಾ, ಎಷ್ಟು ಕೇವಲವಾಗಿ ಕೇಳ್ಬಿಟ್ಟ ಕುಲ್ಪುತ್ರ. ಸಾವಿರ ರೂಪಾಯಿನ ಒಂದ್ ರೂಪಾಯಿ ತರ ಕೇಳ್ಬಿಟ್ನಲ್ಲ. ಇದ್ರೆ ಕಳಗಂಟು ಕೊಟ್ಬಿಡು.
ಕೊಡ್ತೀನಿ, ನನ್ನ ಹತ್ರ ನಿಲ್ವಾ ಕೊಡಿ.
ಏಯ್, ಜೋಬ ಕೈಗೆ ಯಾಕೆ ಉತ್ಸಾರು?
ಹ್ಮ್
ಏಯ್ ನನ್ ಮಗನೇ, ಈ ಕಡೆಗೆ ಬಾ. ನೀನ್ ಓಡಾಡ ಕೊಡ್ಸಿದಿಲ್ಲ ಕಾರ್ ಹೆಸ್ರೇನು?
ಇಂಡಿಕಾ.
ಹ್ಮ್
ಆ ಇಂಡಿನೋ ತೌಡೋ ನೋಡ, ನಿನಗ್ ಬೇಕ್ ಬೇಕಾದ ಬಟ್ಟೆನೆಲ್ಲ ಹೊಲ್ಸಿದೀನಿ. ಕೊಳಗಾಕೊಳ್ಳೋದಕ್ಕೆ ಚೈನ್ ಬೇಕು ಅಂದೆ, ಅದನ್ನು ಮಾಡಿಸ್ಕೊಟ್ಟಿದೀನಿ. ಇನ್ ಅವಾಗ ಅವಾಗ ಫೀಸ್ ಕಟ್ಟಬೇಕು, ಕ್ವಶನ್ ಪೇಪರ್ ದುಡ್ಡು ಬೇಕು ಅಂತ ನನ್ ತಾವು ಕಿತ್ಕೊಂಡು ಹೋಗಿದ್ದು ಅಂತಲೇ ನಿಮ್ಮ ಅವನ್ ತಾವ್ನು ಕಿತ್ಕೊಂಡು ಹೋಗ್ತೀಯ. ನಿನಗ್ ದುಡ್ಡು ಯಾಕೆ?
ಅದು ಹಾಗಲ್ಲಪ್ಪ.
ಮತ್ತಿನ್ನೇನಪ್ಪ?
ರೀ, ನೀವು ಸುಮ್ ಸುಮ್ನೆ ಯಾಕ್ರಿ ಎಲ್ಲದಕ್ಕೂ ಗದರ್ಕೋತೀರಾ? ಅದು ಪಾಪ ಮೂಗ್ ಬಸವಣ್ಣ ಅಂತಾರ ಎಲ್ಲದಕ್ಕೂ ಹೇ ಹೇ ಅಂತಿರುತ್ತೆ. ಎಲ್ಲಾದ್ರೂ ಹೆದರ್ಕೊಂಬಿಟ್ಟತ್ತು ಸುಮ್ನಿರಿ.
ಅಪ್ಪ, ನಿಂಗೆ ಅದೆಲ್ಲ ಅರ್ಥ ಆಗೋದಿಲ್ಲ.
ಆ
ಕಾಲೇಜ್ ಅಂದ್ಮೇಲೆ ಫ್ರೆಂಡ್ಸ್ ಎಲ್ಲ ಸೇರಿ ತಿಂಡಿಗಂತ ಹೋಟ್ಲಿಗೆಲ್ಲ ಹೋಗ್ತೀವಿ. ಅಲ್ಲೆಲ್ಲ ಬಿಲ್ ಬಂದಾಗ ನಂಗೆ ಫ್ರೆಂಡ್ಸ್ ಹತ್ರ ಕೇಳೋಕ್ಕಾಗತ್ತಾ? ನಾನೇ ಕೊಡ್ಬೇಕಾಗತ್ತಾ?
ಆ ಕೇಳ್ದ ದೊಡ್ಡ ಕುಬೇರನ್ ಮಗ ಇವನು, ಕೇಳ್ ಕೇಳ್ದಾಗೆಲ್ಲ ಕಾಸು ಕೊಟ್ಬಿಡಕ್ಕೆ. ಲೇ, ಇವನ್ ಹೆಂಗ್ ಮೂಗ್ದಾರ ಹಾಕ್ಬೇಕು ಅಂತ ನನಗೆ ಚೆನ್ನಾಗ್ ಗೊತ್ತು ಕಣೆ. ಯಾವ್ದಾದ್ರು ಒಂದ್ ಹುಡುಗಿ ನೋಡು ಮದುವೆ ಮಾಡ್ಬಿಟ್ರೆ ತಾನಾಗೆ ದಾರಿಗೆ ಬರ್ತಾನೆ. ಆ
ಅಮ್ಮ ಪ್ಲೀಸ್ ಹಣ ಕೊಡಮ್ಮ. ಹ್ಮ್
ತಗೋಪ್ಪ, ನೀನ್ ತಗೋ, ಕಾಲೇಜ್ಗೆ ಹೋಗು ಹೊರ್ಟಾಗಿ.
ಅಯ್ಯೋ ಓ ನನ್ನ ಕರ್ಮ, ನಿನ್ಗೆ ಯಾವ ಬುದ್ಧಿ ಬರ್ತೋ ಏನೋ.
ನೀವ್ ಇಟ್ಕೊಳ್ಳಿ ಇದನ್ನ. ಅಯ್ಯ, ಮುಗಿತಾ ನಿಮ್ ಲೆಕ್ಕ ಪಕ್ಕ ಎಲ್ಲ? ನಿಮ್ ತವ ಮುಖ್ಯವಾದ ವಿಷಯ ಮಾತಾಡ್ಬೇಕು, ಅದ್ನು ಇದು ಮಾತಾಡ್ಕೊಂಡು ಇದನ್ನೇ ಮರ್ತೋಗ್ಬಿಟ್ಟೆ.
ಅದೇನು ಹೇಳು? ಹಾ ಹಾ ಹ್ಞೂ ಕಣೆ ಹೇಳೆ, ಏನಂತ ಅವನ್ಗೆ?
ಅದು ನಮ್ ವಿಜಿ ಇಲ್ವಾ? ನಮ್ ವಿಜಿ ಇಲ್ವೇನ್ರಿ? ಅವನು ಅದ್ಯಾರೋ ಹುಡ್ಗಿನ ಲವ್ ಮಾಡೋನಂತೆ.
ಹಾ ಆ ಅಂದ್ರೆ ಪಿರೂತಿ ಮಾಡ್ತಾವನ?
ಹ್ಮ್, ಏ ಹೇಳಿ ಕೇಳಿ ಪ್ರೀತಿ ಮಾಡಕ್ಕಾಯ್ತದ?
ಯಾರನ್ ಕೇಳ್ ಪಿರೂತಿ ಮಾಡ್ತಾವನೆ? ಬೇಕು ನನ್ ಮಗ.
ನೀವು ಸುಮ್ಕಿರಿ. ಆ ಹುಡ್ಗಿ ಬೇರೆ ಯಾರು ಅಲ್ವಂತೆ, ನಮ್ ಕುಲಸ್ತ್ರೆ ಅಂತೆ.
ಅಬ್ಬಾ, ಈಗ ಜೀವ ಬಂತು.
ಹ್ಞೂ, ಶ್ರೀಮಂತ್ರಂತೆ. ಅಯ್ಯೋ, ಅವ್ರ ಅಪ್ಪನ ಹೆಸ್ರೇನೋ ಹೇಳಿದ್ರಪ್ಪ, ರಾಮಹಳ್ಳಿ ರಾಮೇಗೌಡ್ರು.
ಏನು? ಹಾ, ಯಾರು? ನಮ್ ಬಂಡಿಹಳ್ಳಿ ರಾಮೇಗೌಡನ?
ಹ್ಞೂ,
ಅಯ್ಯೋ, ಇವನ್ ಮನೆ ಕಾಯುವಾಗೋಗ ನನ್ ಬಾಲ್ಯ ಸಹಿತ ಕಣೆ.
ಹೌದಾ?
ಕೋಟ್ಯಾಧೀಶ್ವರ, ಸಾವಿರ ಗಿಡ ತೆಂಗಿನ ಗಿಡ, ಐನೂರು ಗಿಡ ಅಡಿಕೆ ಚೇಣಿ.
ಅಯ್ಯೋ, ಹಾ,
ಹ್ಞೂ, ಒಬ್ಳೆ ಮಗಳು.
ಹಂಗಾದ್ರೆ ಇದೇನು ಮತ್ತೆ ಅವ್ನು ಓದೆಲ್ಲ ಮುಗಿದ್ಮೇಲೆ ಮದುವೆ ಮಾಡ್ಕೊಂಬಿಡೋಣ ಹುಡುಗಿನ.
ಹಂಗಾರೆ ಈ ಜನ್ಮಕ್ಕೆ ಹಾಕಿಲ್ಲ ಬಿಡು, ಮುದುಕ್ರ ಆಗ್ಬಿಡ್ತಾರೆ ಗಂಡು ಹೆಣ್ಣು.
ಆ ಯಾಕೆ?
ಯಾಕೆಂದ್ರೆ ನಿನ್ ಮಗ ಬೃಹಸ್ಪತಿ, ಅವನು ಊದೆ ತಕ್ಕದ್ ನಾನ್ ಕಣ್ಣ ನೋಡ.
ಹ್ಮ್
ಮುಂದಿನ ವರ್ಷ ಉಗಾದಿಯ ಹಬ್ಬದಲ್ಲಿ ಒಳ್ಳೆ ಟೈಮ್ ನೋಡಿ ಮದುವೆ ಮಾಡ್ಕೊಂಬಿಡೋಣ, ಏನಂತ್ಯ?
ಹ್ಮ್ ಹ್ಮ್ ಹಂಗಂತೀರಾ? ಅಯ್ಯೋ ರೀ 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 ರೀ, ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಜಾತಕ ತೋರ್ಸ್ಕೊಂಡ್ ಬಂದ್ಬಿಡೋಣ ಕಣ್ರಿ.
ಆಗ್ಲಿ ಕಣ್ರಿ.
ಹ್ಮ್
ಅಯ್ಯಯ್ಯಪ್ಪ, ನನ್ ಸೊಸೆಗೆ ಇಲ್ಲಿವರೆಗೂ ಯಾರು ಹಾಕೊಂಡಿರ್ಬಾರ್ದು ಅಂಥ ನೆಕ್ಲೆಸ್ ತರ್ಬೇಕು, ಏನಂತ್ಯ?
ಹ್ಮ್ ಹ್ಞೂ ಕಣ್ರಿ. ಅದ್ರ ಜೊತೆಗೆ ಕಂಚಿಗೆ ಹೋಗ್ಬಿಟ್ಟು ಒಂದ್ ಡಜನ್ ಸೀರೆಗಳು ತಗೊಂಬಂದ್ಬಿಡೋಣ ರೇಷ್ಮೆದು. ಅದನ್ನ ಉಟ್ಕೊಂಡು ಒಡವೆಗಳನ್ನ ಹಾಕೊಂಡು ನನ್ ಸೊಸೆ ಬರ್ತಾ ಇದ್ರೆ.
ಸಾಕ್ಷಾತ್ ಶ್ರೀಮದ್ ನಾರಾಯಣ ನೆಂಟಿ ಲಕ್ಷ್ಮೀದೇವಿ ಬಂದಂಗಿರ್ಬೇಕು.
ಇದೇನಿದು ಬರೀ ಸೊಸೆದೇ ಹೇಳ್ತಾ ಇದ್ದೀರಲ್ಲ ನನ್ ಮಗನ್ಗೆ?
ಏಯ್, ನಿನ್ಗೆ ಯಾರು ಬುದ್ಧಿದೈತಾನೆ?
ನನ್ನ ಮಗನೇ ಒಂದ್ ಒಡವೆ ಕಡೆ, ಅವನಿಗೆ ಯಾಕೆ ಬೇಕು ಒಡವೆ ತಿಕ್ಲು?
ಓ ಹಂಗಂತ ಬೋರ್ಡ್ ಬೋರ್ಡ್ ಆಗಿದ್ರೆ ಏನ್ ಚಂದ ಕಾಣಿಸ್ತದೆ?
ಹ ಹ
ನನ್ ಮಗ ಬೆರಳಿಗೆಲ್ಲ ಉಂಗ್ರಗಳು ಹಾಕೊಂಡು, ಕತ್ತಿಗೆ ಸರಗಳು ಹಾಕೊಂಡು, ಆಮೇಲೆ ಕೈಗೆ ಅದೇನೋ ಹಾಕಂತಾರಲ್ಲ ಅದನ್ನು ಹಾಕೊಂಡು ಹಿಂಗ್ ಕುಂತ್ಕೊಂಡು ಫೋಟೋ ತೆಗಿಸ್ಕೊಂಡ್ರೆ ಏಳ್ ಚಂದ ಕಾಣಿಸ್ತಾನಲ್ವಾ?
ಓಹೋ, ಬ್ರೇಸ್ಲೆಟು. ಹಾ, ಅಯ್ಯ, ಗಂಡು ಹುಡುಗನ್ಗೆ ಯಾಕೆ ಒಡವೆ? ಎಷ್ಟು ಸಿಂಪಲ್ ಆಗಿರ್ತಾನೋ ಅಷ್ಟು ಚೆನ್ನಾಗಿ ಕಾಣಿಸ್ತಾನೆ.
ಏ ನೀವು ಚಂದ ಕೇಳ್ತೀರಾ, ಸಿಂಪಲ್ ಸಿಂಪಲ್ ಅಂತ ಬೋರ್ಡ್ ಬೋರ್ಡ್ ಆಗಿದ್ರೆ ಏನ್ರಿ ಚಂದ ಕಾಣಿಸ್ತದೆ?
ನೋಡೋ, ಗಂಡ್ ಒಡವೆ ಹಾಕ್ಬೇಕಾಗಿರೋದು ನಮ್ ಕೆಲ್ಸ ಅಲ್ಲ, ಗೊತ್ತಾಯ್ತಾ? ನಮ್ ಬೀಗ್ರು ರಾಮೇಗೌಡ್ರು ಅಂದ್ರೆ ಏನ್ ತಿಳ್ಕೊಂಡಿದ್ಯಾ? ಸಾವಿರ ಗಿಡ ತೆಂಗಿನ ಗಿಡ, ಐನೂರು ಗಿಡ ಅಡಿಕೆ ಗಿಡ, ಗೊತ್ತಾಯ್ತಾ? <laughs> ಒಬ್ಳೇ ಮಗಳು ದುಡ್ದಿದ್ದಲ್ಲ ಏನೇ ಮಾಡ್ತಾರೆ ಅವ್ರು? ಮನ್ಸ್ ಮಾಡಿದ್ರೆ ಚಿನ್ನದ ಮಂಚ ಮಾಡಿಸ್ಕೊಡ್ತಾರೆ. ಕೆಲ್ಸ ನೋಡೋ.
ಏ ಅವ್ರ ಹತ್ರ ಏನ್ರಿ ಕೇಳೋದು, ನಮ್ ಮಗನ್ಗೆ ನಾವೇ ಮಾಡಿಸ್ಕೊಳ್ಳೋಣ, ನಮ್ಗೇನ್ ಕಮ್ಮಿ ಆಗಿರೋದು?
ಅಯ್ಯೋ, ಅದೇನ್ ಮಾಡ್ತೀಯ ಮಾಡು, ಸದ್ಯಕ್ಕೆ ನಾನು ತಲೆ ತಿಂದಂಗೆ ನೆಮ್ಮದಿ ಆಗಿರಕ್ ಬಿಡು.
ನಾನೇನ್ರಿ ನಿಮ್ ತಲೆ ತಿಂದಿರೋದು? ಹಾ ಏನ್ ತಲೆ ತಿಂದಿರೋದು? ಸದ್ಯಕ್ಕೆ ಇನ್ನೂ ಅವನ್ನೆಲ್ಲ ಮಾಡಿಸ್ಕೊಡ್ತಾ ಇದ್ದೀನಿ, ಬೇಡ ಅಂದ್ರೆ ಬಿಡಿ, ತಗೊಳ್ಳಿ ಇಟ್ಕೊಳ್ಳಿ ನೀವೇ.
ಲೇ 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 ಗಿರ್ಜಾ, ನಾನು ನೋಡಿದ್ರೆ ಯಾಕೆ ಹಂಗೆ ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರ್ತೀಯಾ? ಮದ್ವೆ ಆದ ಹೊಸದಲ್ಲಿ ಎಷ್ಟೊಂದು ಪಿರೂತಿ ಮಾಡ್ತಾ ಇದ್ದೆ, ಅದೆಲ್ಲ ಇಲ್ಲ ಹಾಳಾಗೋಯ್ತು ಅಂತೀನಿ ನೋಡು. ಒಂದೇ ಒಂದ್ ಕಿತ. ಹ್ಮ್,
ನೋಡಿ ನೋಡಿ, ನೀವು ಬರ್ತಾರ ರೂಟ್ ಸರಿ ಇಲ್ಲ, ಬಿಡಿ ಬಿಡಿ ಸರಿಗ್ನಾ. ಹ್ಮ್
ಯಾಕೆ ನನ್ನ ಮೇಲೆ ಕೋಪನ ಚಿನ್ನ?
ಕೋಪನೂ ಇಲ್ಲ ಎಂತದೂ ಇಲ್ಲ, ನಿಮ್ಮೇಲೆ ಎಂತ ಕೋಪ ಮಾಡ್ಕೊಳ್ಳೋದು? ಕೋಪನೂ ಇಲ್ಲ ತಾಪನೂ ಇಲ್ಲ, ಸುಮ್ನೆ ಬಿದ್ಕೊಳ್ಳಿ. ಬೆಳಗ್ಗೆಲ್ಲ ಜವಳಿ ತರಕ್ ಹೋಗ್ಬೇಕು, ಬಾಯ್ ಮುಚ್ಕೊಂಡ್ ಮನಿಕೊಳ್ಳಿ ಮನಿಕೊಳ್ಳಿ.
ಈ ಹೆಂಗಸರು ಯಾವಾಗ ಹೆಂಗಿರ್ತಾರೆ ಅಂತ ಹೇಳಕ್ಕೆ ಬರಕಿಲ್ಲ. ಥೂ, ಗಳಿಗೆಗೊಂಥರ ಗಂಟೆಗೊಂಥರ.
ಏನು ಏನಂದ್ರಿ?
ಏನೂ ಇಲ್ಲ, ಮನೆ ಕತ್ತಾ ಇದ್ದೀನಿ ಅಂದೆ. ಏಯ್ ದೀಪ ಕೆಡ್ಸೆ ಸಾಕು.